Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಯಾಕಪ್ಪ ನೆನ್ನೆ ವೀಡಿಯೋ ಮಾಡಿಲ್ಲ, ಮೊನ್ನೆನೂ ವೀಡಿಯೋ ಮಾಡಿಲ್ಲ ಅಂತ ನೀವೆಲ್ಲರೂ ಕೇಳ್ತಾ ಇದ್ರೆ ಕೇಳ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನೀವೆಲ್ಲ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ಕೇಳ್ತಾ ಇರ್ತೀರಲ್ವಾ? ಹೌದು ಫ್ರೆಂಡ್ಸ್, ನನಗೆ ಸ್ವಲ್ಪ ಹುಷಾರಿಲ್ಲ, ಅದ್ರ ಜೊತೆಗೆ ಸ್ವಲ್ಪ ಒತ್ತಡಗಳು ಜಾಸ್ತಿ ಆಗ್ಬಿಟ್ಟಿದೆ, ಫ್ರೀನೇ ಸಿಗ್ತಾ ಇಲ್ಲ. ಹಾಗಾಗಿ ನಾನು ವೀ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ದಯವಿಟ್ಟು ಯಾರೂ ಅಂದರೆ ನಮ್ಮ ಫ್ಯಾಮಿಲಿ ಯಾರೂ ಸಹ ನಮ್ಮ ಒಂದು ನಮ್ಮ ಮೇಲೆ ಕೋಪ ಮಾಡ್ಕೊಳ್ದೇನೆ ದಯವಿಟ್ಟು ನಾವು ಹಾಕುವಂಥ ವೀಡಿಯೋಸ್ಗಳನ್ನ ವಾಚ್ ಮಾಡಿ. ನಾವು ಹಾಕುವಂಥ ವೀಡಿಯೋಸ್ಗಳನ್ನ ಯಾರು ಮೊದಲು ವಾಚ್ ಮಾಡ್ತೀರೋ ಅವ್ರಿಗೆ ತಿಂಗಳ ಎಂಡಲ್ಲಿ ನಾವು ನಿಮಗೆ ಒಂದು ಲಕ್ಕಿ ಡ್ರಾ ಮೂಲಕವಾಗಿ ನಾವು ನಿಮಗೆ ಲಕ್ಷ್ಮೀ ನಾಣ್ಯವನ್ನು ಅಂದರೆ ಎರಡು ಗ್ರಾಮ್ ಚಿನ್ನದ ಲಕ್ಷ್ಮೀ ನಾಣ್ಯನ ನಾವು ನಿಮಗೆ ಉಚಿತವಾಗಿ ಕೊಡ್ತೀವಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ, ಯಾವ ಒಂದು ಟಿಪ್ಸ್ ತಂದಿದ್ದೀನಿ ಅಂತ ನೀವೇನಾದ್ರು ಕೇಳ್ತಾ ಕೇಳ್ತಾ ಇದ್ದೀರಾ? ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ ಅಲ್ವಾ? ತಮ್ಮನೇಲಿ ನೋಡಿದ್ಮೇಲೆ ಯಾವ ಟಾಪಿಕ್ಕು ಯಾವ ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನೋಡಿ ನಾನು ನಿಮಗೆ ಲವಂಗನ ತೋರಿಸ್ತಾ ಇದ್ದೀನಿ. ಈ ಲವಂಗದ ರೆಮಿಡಿನ ನಿಮ್ಮ ಒಂದು ಜೀವನದಲ್ಲಿ ನೀವು ಒಂದೇ ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ನಿಮ್ಮ ಜೀವನ ಚೇಂಜ್ ಆಗುತ್ತೆ ಅನ್ನೋದೇ ಇವತ್ತಿನ ಒಂದು ಟಾಪಿಕ್ಕು, ಹೌದಲ್ವಾ? ನೋಡಿ, ಈ ಲವಂಗನ ಬಳಸ್ಕೊಂಡು ಅಂದರೆ ಈ ಲವಂಗ ಮತ್ತು ಕರ್ಪೂರನ ಬಳಸ್ಕೊಂಡು ಯಾವ ರೀತಿ ನಮ್ಮ ಮನೆಯಲ್ಲಿರುವಂತಹ ಒಂದು ಹಣದ ಸಮಸ್ಯೆ ಆಗಿರ್ಬೋದು, ದುಃಖಗಳು ಹೆಚ್ಚಾಗಿ ಕಾಡ್ತಾ ಇದ್ರೆ, ಮತ್ತು ಹಣದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ, ಮತ್ತು ಸಂಕಷ್ಟಗಳು ಹೆಚ್ಚಾಗಿ ಕಾಡ್ತಾ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಸುಖ ಇಲ್ಲ, ಬಂದಂಥ ಹಣ ಉಳಿತಾ ಇಲ್ಲ, ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಹೇ ಕೈ ಹಾಕಿದ್ರು ನಮ್ಗೆ ಎಳಿ ಏಳಿಗೆ ಆಗ್ತಾ ಇಲ್ಲ, ಇಂಥ ಎಲ್ಲ ಹಲವಾರು ಸಮಸ್ಯೆನ ಈ ನನ್ನ ನನಗೆ ಲವಂಗ ತೋರಿಸ್ತಾ ಇದ್ದೀನಿ ಅಲ್ವಾ? ಈ ಲವಂಗದಲ್ಲಿ ಎರಡೇ ಎರಡು ಲವಂಗನ ತೆಗೆದುಕೊಂಡು ನೀವು ಯಾವ ರೀತಿ ಒಂದು ಕೆಲಸನ ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ ಸಹ ಬಗೆಹರಿಸ್ಕೋಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ನಾನು ಮಧ್ಯ ಮಧ್ಯ ಕೆಲವು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನ ತಿಳಿಸ್ತಾ ಇರ್ತೀನಿ. ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ಆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಈ ಲವಂಗದ ಕೆಲವು ಉಪಾಯಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಆ ರೀತಿ ನೀವು ಮಾಡ್ಕೊಂಡು ಹೋಗಿ. ಏಕೆ ಅಂತ ಅಂದರೆ ನಾಳೆ ಶುಕ್ರವಾರ ಇದೆ. ನಾಳೆ ಶುಕ್ರವಾರ ದಿನ ಈ ಒಂದು ಕೆಲಸನ ನೀವು ಮಾಡಿ ನೋಡಿ, ಯಾವ ರೀತಿ ನಿಮ್ಮ ಜೀವನ ಬದಲಾಗುತ್ತೆ ಅಂತ ಅದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಈ ಒಂದು ರೆಮಿಡಿ ಅಂದರೆ ನಾಳೆ ಮಾಡ್ಕೊಳ್ಳುವಂಥ ಯಾ ರೆಮಿಡಿ ಯಾವುದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ನೋಡಿ ನಾಳೆ ಶುಕ್ರವಾರ ಇದೆ. ನಾಳೆ ನೀವು ಬೆಳಿಗ್ಗೆನಾದರೂ ಮಾಡ್ಕೋಬೋದು, ಇಲ್ಲ ಸಾಯಂಕಾಲ ಗೋಧೂಳಿ ಸಮಯದಲ್ಲಾದರೂ ಮಾಡ್ಕೋಬೋದು. ಈ ಒಂದು ರೆಮಿಡಿನ ಅಂದರೆ ಈ ಲವಂಗದ ಮತ್ತು ಕರ್ಪೂರದ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟ ಯಾವುದೇ ಇದ್ರೂ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ಬಡತನ ಹೆಚ್ಚಾಗಿ ಕಾಡ್ತಾ ಇದ್ರೆ, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಹಣಕಾಸಿನ ವಿಷಯದಲ್ಲಿ ನಿಮಗೆ ಸಮಸ್ಯೆಗಳು ಎದುರಾಗ್ತಾ ಇದ್ರೆ, ಗಂಡ ಹೆಂಡತಿ ನಡುವೆ ಕದನಗಳು, ಜಗಳಗಳು ನಡೀತಾ ಇದ್ರೆ, ಮನೆಯಲ್ಲಿ ಎಲ್ಲರ ಮಧ್ಯ ಜಗಳಗಳು ನಡೀತಾ ಇದ್ರೆ, ಬಂದಂಥ ಹಣ ಅಂದರೆ ಕೈಗೆ ಬಂದದ್ದು ಬಾಯಿಗೆ ಬರದೇ ಬರ್ ಬರಲಿಲ್ಲ ಅಂತ ಹೇಳ್ತೀವಿ ನೋಡಿ, ಆ ರೀತಿ ಸಮಸ್ಯೆನೂ ಸಹ ಏನಾದರೂ ನಿಮಗೆ ಕಾಡ್ತಾ ಇದ್ರೆ, ಮತ್ತು ಪ್ರತಿಯೊಂದರಲ್ಲೂ ಸಹ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ರೂ ಸಹ ಸಕಲ ಸಂಕಷ್ಟಗಳು ಅಂತ ನಾವು ಹೇಳ್ತೀವಲ್ವ, ಆ ಸಕಲ ಸಂಕಷ್ಟಗಳ ಸಮಸ್ಯೆಗಳು ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ಈ ಒಂದು ರೆಮಿಡಿಯಿಂದ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಲವಂಗನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಲವಂಗ ಹಣನ ವೃದ್ಧಿಸುತ್ತೆ, ಹಣ ಆಕರ್ಷಣೆ ಮಾಡುತ್ತೆ. ಮತ್ತು ಇನ್ನು ಕರ್ಪೂರ, ಕರ್ಪೂರದ ಒಂದು ಸುವಾಸನೆ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕಾರಕವಾದದ್ದು. ಹಾಗಾಗಿ ಇವೆರಡು ಪ ಈ ಎರಡು ಪದಾರ್ಥಗಳನ್ನ ನೀವು ಸೇರಿಸಿ ನಾವು ಮಾಡ್ಕೊಳ್ಳುವಂತಹ ಈ ಒಂದು ಪರಿಹಾರ ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ನೀವು ನಾಳೆಯ ದಿನ ಅಂದರೆ ಶುಕ್ರವಾರ ದಿನ ನೀವು ಏನು ಮಾಡಬೇಕು ಅಂದರೆ, ಬೆಳಿಗ್ಗೆ ಇಲ್ಲ ಅಂತ ಅಂದರೆ ಸಾಯಂಕಾಲ ಈ ಒಂದು ಈ ಒಂದು ಉಪಾಯನ ನೀವು ಮಾಡ್ಕೊಳ್ಳಿ. ಅಂದರೆ ಈ ಒಂದು ಚಿಕ್ಕದಾದಂತಹ ತಂತ್ರದ ಪರಿಹಾರನ ನೀವು ಮಾಡ್ಕೊಳ್ಳಿ. ನಾಳೆ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ನೀವು ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಪುರಸ್ಕಾರಗಳನ್ನ ನೀವು ಮಾಡಿರ್ತೀರಲ್ವಾ, ಮಾಡಿದ ನಂತರ ನೀವು ಎರಡು ಲವಂಗ ಮತ್ತು ಒಂದು ಕರ್ಪೂರ ತೆಗೆದುಕೊಂಡು ನಿಮ್ಮ ಮನೆಯಲ್ಲಿರುವಂತಹ ದೇವ್ರ ಮನೆಯಲ್ಲೇ ನೀವು ಆ ಒಂದು ಲವಂಗ ಲವಂಗವನ್ನು ಕರ್ಪೂರದಿಂದ ಸುಡಬೇಕಾಗುತ್ತೆ. ಈ ರೀತಿ ಸುಡು ಸುಟ್ಟು ಅದ್ರ ಬೂದಿ ಆಗಬೇಕು. ಆ ಮಟ್ಟಿಗೆ ನೀವು ಒಂದು ಅಂದರೆ ಹಿತ್ತಾಳೆಯ ಒಂದು ತಟ್ಟೆನ ತೆಗೆದುಕೊಂಡು ಅದರಲ್ಲಿ ನೀವು ಸುಡಬೇಕಾಗುತ್ತೆ. ಹಿತ್ತಾಳೆಯ ತಟ್ಟೆ ಇಲ್ಲ ಅಂತಂದರೆ ಒಂದು ಮಣ್ಣಿನ ತಟ್ಟೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ಅದರಲ್ಲಿ ನೀವು ಸುಡಿ. ಸುಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿ ನಮಗೆ ಮೇನಾಗಿ ಮುಖ್ಯವಾಗಿ ಮನೆಯಲ್ಲಿ ನೆಗೆಟಿವ್ ಅನ್ ಎನರ್ಜಿ ಹೋಗುತ್ತೆ, ಜೊತೆಗೆ ಪಾಸಿಟಿವ್ ಎನ್ ಅನ್ನೋವಂಥ ಎನರ್ಜಿ, ಅಂದರೆ ಮನೆಯಲ್ಲಿರುವಂತಹ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಬರಬೇಕು ಅಂತ ಹೇಳಿದ್ರೆ ದೇವ್ರ ಮನೆ ಮುಖಾಂತರವಾಗಿಯೇ ಅಲ್ವಾ ನಮಗೆ ಪಾಸಿಟಿವ್ ಎನರ್ಜಿ ಬರಬೇಕಾಗಿರೋದು. ಹಾಗಾಗಿ ಈ ಲವಂಗ ಮತ್ತು ಕರ್ಪೂರನ ನೀವು ದೇವ್ರ ಮನೆಯಲ್ಲಿ ಸುಡೋದ್ರಿಂದ ನೆಗೆಟಿವ್ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಮತ್ತು ಪ್ರತಿಯೊಂದು ಮನೆಗೂ ಸಹ ನೀವು ಅದು ಆವರಿಸ್ಕೊಳ್ಳುತ್ತೆ, ನೆಗೆಟಿವ್ ಅಂಶನ ಹೊರಗಡೆ ಹಾಕುತ್ತೆ. ಮಾತೆ ಮಹಾಲಕ್ಷ್ಮಿ ಒಂದು ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೆಲೆಸಿ ಮಾತೆ ಮಹಾಲಕ್ಷ್ಮಿಯ ದಯೆ ಕೃಪೆ ಆಶೀರ್ವಾದ ನಿಮಗೆ ದಯೆ ಆಶೀರ್ವಾದದಿಂದ ನೀವು ಮುಟ್ಟಿದೆಲ್ಲ ಬಂಗಾರ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಇದು ತುಂಬಾ ಪವರ್ಫುಲ್ ಆಗಿರೋದು. ನೋಡಿ, ಇಷ್ಟು ದಿನ ನಾನು ನಿಮಗೆ ಈ ಲವಂಗ ಮತ್ತು ಕರ್ಪೂರನ ಸು ಮನೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಸುಡಿ, ಅದರಿಂದ ನಿಮಗೆ ಬರುವಂತಹ ಒಂದು ಪೌಡರ್ ಅಂದರೆ ಹೊಗೆ, ಅಂದರೆ ಆ ಬೂದಿಯಿಂದ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಹಾಕಿ ಅಂತ ಹೇಳ್ತಾ ಇದೆ. ಆದರೆ ಇವತ್ತೊಂದು ದಿನ ನೀವು ಅಂದರೆ ನಾಳೆ ಶುಕ್ರವಾರ ದಿನ ನೀವು ನಿಮ್ಮ ದೇವ್ರ ಮನೆಯಲ್ಲೇ ಪೂಜೆ ಪುರಸ್ಕಾರ ಮಾಡಿದ ನಂತರ ಈ ಎರಡು ವಸ್ತುಗಳನ್ನು ನೀವು ಅಲ್ಲಿ ಸುಡಿ. ಈ ಪದಾರ್ಥ ಎರಡು ಪದಾರ್ಥನ ನೀವು ಅಲ್ಲಿ ಸುಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಹಣ ವೃದ್ಧಿ ಆಗುತ್ತೆ. ನಿಮ್ಮ ಮನೆಯ ಬೀರುವಿನಲ್ಲಿ ಹಣ ನಿಲ್ತಾ ಇಲ್ಲ, ಹಣ ಎಷ್ಟೇ ತಗೊಂಡು ಬಂದು ಖರ್ಚಾಗ್ತಾ ಇದೆ, ನೀರಿನಂತೆ ಖರ್ಚಾಗ್ತಾ ಇದೆ, ಮತ್ತು ಮನೆಯಲ್ಲಿ ಜಗಳ ಕದನಗಳು ನಡೀತಾ ಇದೆ, ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರೆ ನಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ ಅಂತಂದರೆ ಇದೊಂದು ಕೆಲಸನ ನೀವು ಮಾಡಿ ನೋಡಿ. ಇದರಿಂದ ನಿಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕರ್ಪೂರ ಮತ್ತು ಲವಂಗಕ್ಕೆ ಅಷ್ಟು ಪವರ್ಫುಲ್ ಆದ ಒಂದು ಶಕ್ತಿನೇ ಇದೆ ಅಂತಲೇ ಹೇಳ್ಬೋದು. ಮೊದಲನೇ ಟಿಪ್ಸು. ಎರಡನೇ ಟಿಪ್ಸ್ ಹೇಳ್ಕೊಡ್ತೀನಿ ನೋಡಿ. ನಾಳೆಯ ದಿನ ಶುಕ್ರವಾರ ನೀವು ಎರಡು ಲವಂಗ ಮತ್ತು ಒಂದು ಕರ್ಪೂರನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ನಿಮ್ಮ ಮನೆಯಲ್ಲಿರುವಂತಹ ಯಾವುದಾದರೂ ಒಂದು, ಅಂದರೆ ನಿಮ್ಮ ಮನೆಯಲ್ಲಿ ಎಲ್ಲಿ ಜಾಸ್ತಿ ನೀವು ಕತ್ತಲೆನ ನೋಡ್ತೀರೋ, ಅಂದರೆ ಈಗ ಸ್ಟೋರ್ ರೂಮ್ ಆಗಿರ್ಬೋದು, ಇಲ್ಲ ಒಂದು ಯಾವ್ದಾದ್ರು ಒಂದು ರೂಮ್ಗೆ ನೀವು ಜಾಸ್ತಿ ಹೋಗ್ತಾ ಇರಲ್ಲ, ಅಲ್ಲಿ ಒಂದು ವಸ್ತುಗಳನ್ನ ಜಾಸ್ತಿ ಇಟ್ಕೊಂಡು ಇಟ್ಬಿಟ್ಟು ನೀವು ಅದನ್ನ ಲಾಕ್ ಮಾಡಿಬಿಟ್ಟಿರ್ತೀರಲ್ವ, ಅಂಥ ರೂಮ್ಗೆ ಹೋಗಿ ನೀವು, ಅಂದರೆ ನಿಮ್ಮ ಮನೆಯಲ್ಲಿ ಯಾವ ಒಂದು ಸ್ಥಳದಲ್ಲಿ ಅಂದರೆ ಕತ್ತಲೆ ತುಂಬಿಕೊಂಡಿರುತ್ತೋ ಅಂಥ ಒಂದು ಸ್ಥಳದಲ್ಲಿ ನೀವು ಎರಡು ಲವಂಗ ಮತ್ತು ಒಂದು ಕರ್ಪೂರನ ನೀವು ಒಂದು ಪೇಪರ್ ಮೇಲೆ ನೀವು ಹಾಕಿ ಸುಡಬೇಕಾಗುತ್ತೆ. ಈ ರೀತಿ ಸುಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಕೆಟ್ಟ ಶಕ್ತಿ ಆಗಿರ್ಬೋದು, ದುಷ್ಟಶಕ್ತಿ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಸಂಪೂರ್ಣವಾಗಿ ಅದು ಹೊರಗಡೆ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ ಮತ್ತು ಮಾತೆ ಮಹಾಲಕ್ಷ್ಮಿಯ ಅನುಗ್ರಹವಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಲವಂಗ ಮತ್ತು ಕರ್ಪೂರನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ. ಹೌದು, ಮಾತೆ ಮಹಾಲಕ್ಷ್ಮಿಗೆ ಇಷ್ಟವಾಗಿರುವಂತಹ ಕೆಲಸಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ನಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ನಾಳೆಯ ದಿನ ಶುಕ್ರವಾರ ದಿನ ನೀವು ಗೋಧೂಳಿಯ ಸಮಯದಲ್ಲಿ ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಮತ್ತು ಮಹಾಲಕ್ಷ್ಮಿ ನಿಮ್ಮ ಮನೆಯನ್ನು ಬಿಟ್ಟು ಹೋಗಲ್ಲ. ನಿಮ್ಮ ಮನೆಯಲ್ಲಿ ಹಣ ವೃದ್ಧಿಯಾಗುತ್ತೆ, ಹಣದ ಸಮಸ್ಯೆ ಯಾವುದೇ ಇದನ್ನು ಸಹ ಬಗೆಹರುತ್ತೆ ಮತ್ತು ನಿಮ್ಮ ಮನೆಯ ಬೀರಿನಲ್ಲಿ ಸದಾ ಕಾಲ ಹಣ ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂತಂದರೆ ಈ ಒಂದು ರೆಮಿಡಿನ ಎಷ್ಟೊಂದು ಜನ ಮಾಡ್ಕೊಂಡಿದ್ದಾರೆ. ಆದಷ್ಟು ಸುಮಾರು ಜನ ಈ ಒಂದು ರೆಮಿಡಿನ ಮಾಡಿಕೊಂಡು ಇವತ್ತೊಂದು ದಿನ ಯಾವುದೇ ಒಂದು ಸಮಸ್ಯೆ ಇಲ್ಲದೇ ಒಂದು ನೆಮ್ಮದಿಯಾದಂಥ ಜೀವನನ ಮಾಡ್ತಾ ಇದ್ದಾರೆ ಅಂತಲೇ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನೋಡಿದ್ರಲ್ವಾ, ಈ ಲವಂಗ ಮತ್ತು ಕರ್ಪೂರನ ಬಳಸ್ಕೊಂಡು ನಾವು ಯಾವ ರೀತಿ ಒಂದು ನೆಮ್ಮದಿಯಾದಂಥ ಸುಖವಾದಂಥ ಜೀವನನ ಮಾಡೋದು ಅಂತ ಅನ್ನೋದನ್ನ ನಾನು ಇವತ್ತು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹೌದು ಫ್ರೆಂಡ್ಸ್, ಲವಂಗ ಮತ್ತು ಕರ್ಪೂರಕ್ಕೆ ಎಷ್ಟು ಶಕ್ತಿ ಇದೆ ಅಂತಂದರೆ ತುಂಬಾ ಪವರ್ಫುಲ್ ಆದಂತಹ ಶಕ್ತಿ ಇದೆ. ಒಂದೇ ಒಂದು ಸಲ ನೀವು ಈ ಒಂದು ಕೆಲಸನ ನಾಳೆಯ ದಿನ ನೀವು ಗೋಧೂಳಿಯ ಸಮಯದಲ್ಲಿ ಮಾಡ್ಕೊಂಡು ನೋಡಿ, ಯಾವ ರೀತಿ ನಿಮ್ಮ ಮನೆಯಲ್ಲಿರುವಂತಹ ಒಂದು ನಿಮ್ಮ ಮನೆಯಲ್ಲಿ ಯಾವ ರೀತಿ ನಿಮ್ಮ ಜೀವನ ಬದಲಾಗುತ್ತೆ, ಯಾವ ರೀತಿ ನಿಮ್ಮ ಮನೆಯಲ್ಲಿ ಚೇಂಜಸ್ನ ಕಾಣ್ತೀರಾ ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ ಮೇನಾಗಿ ಕಾಡೋದು ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆಯನ್ನು ಈ ಒಂದು ರೆಮಿಡಿ ಮಾಡ್ಕೊಳ್ಳೋದ್ರ ಮೂಲಕ ನಾವು ತುಂಬ ಸರಳವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇವು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನೋಡಿ, ಇದಕ್ಕೆ ಒಂದು ರೂಪಾಯಿನೂ ಸಹ ನಾವು ಯೂಸ್ ಮಾಡಲ್ಲ ಅಲ್ವಾ? ಅಂದರೆ ಒಂದು ರೂಪಾಯಿನೂ ಸಹ ನಾವು ಖರ್ಚು ಮಾಡಲ್ಲ. ಮನೇಲೇ ಅಡುಗೆ ಮನೆಗೆ ಹೋದರೆ ಲವಂಗದ ಬಾಕ್ಸಲ್ಲಿ, ಅಂದರೆ ಮಸಾಲೆ ಪದಾರ್ಥಗಳನ್ನ ಮಸಾಲೆ ಪದಾರ್ಥದ ಬಾಕ್ಸಲ್ಲಿ ನಮಗೆ ಈ ಲವಂಗ ಸಿಕ್ಕೇ ಸಿಗುತ್ತೆ. ಇನ್ನು ಕರ್ಪೂರ ಕರ್ಪೂರ ನಾವು ದೇವ್ರ ಮನೆಯಲ್ಲಿ ಪೂಜೆಗಾಗಿ ಅಂತ ಇಟ್ಕೊಂಡಿರ್ತೀವಿ. ನೋಡಿ, ಎರಡು ವಸ್ತುಗಳನ್ನ ಎರಡು ವಸ್ತುಗಳನ್ನ ಸೇರಿಸ್ಕೊಂಡು ನಾವು ಇದೊಂದು ಕೆಲಸನ, ಇದೊಂದು ಚಿಕ್ಕದಾದಂಥ ಒಂದು ಪರಿಹಾರನ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆ ಯಾವುದೇ ಇದ್ರೂ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತು ಇನ್ನೊಂದೇನೆಂದರೆ, ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಯಾರು ಸಹ ಮಿಸ್ ಮಾಡದೆ ನಾಳೆಯ ದಿನ ಇದನ್ನು ಮಾಡ್ಕೊಳ್ಳಿ. ಯಾಕೆಂದರೆ ನಾಳೆಯ ದಿನ ಏನಕ್ಕೆ ಮಾಡಬೇಕು ಅಂತಂದರೆ, ನಾಳೆಯ ದಿನ ಮಾತೆ ಮಹಾಲಕ್ಷ್ಮಿಯ ವಾರ. ಮಾತೆ ಮಹಾಲಕ್ಷ್ಮಿಯ ವಾರ ದಿನ ನಾವು ಇದೊಂದು ಚಿಕ್ಕದಾದಂತಹ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಮ್ಮ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯೇ ತನಕ ನಮ್ಮ ಚಾನಲ್ ಮೇಲೆ ಕೊಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.